ಸ್ನೇಹಿತರೆ, ನಾನಿವಾಗ ಬೆಳಗ್ಗೆ ಬೆಳಗ್ಗೆನೆ ಲಕ್ಸರಲ್ಲಿ ಹಾಟ್ ಏರ್ ಬಲೂನ್ ರೈಡ್ ಮಾಡೋಕ್ಕೆ ಬಂದಿದ್ದೀನಿ. ಇಲ್ಲಿ ಸುಮಾರು ಒಂದು 20-30 ಹಾಟ್ ಏರ್ ಬಲೂನ್ಸ್ ಹೋಗ್ತಾ ಇದೆ, ನೀವು ನೋಡ್ಬೋದು. ಇದೇ ಲಕ್ಸರ್ನಲ್ಲಿ ತುಂಬ ಫೇಮಸ್ ಆಗಿರೋ ಹಾಟ್ ಏರ್ ಬಲೂನ್ ರೈಡ್. ನಾನು ಇನ್ನೊಂದು 5-10 ನಿಮಿಷದಲ್ಲಿ ಬಲೂನ್ ರೈಡ್ ಮಾಡಕ್ಕೆ ಹೋಗ್ತೀನಿ. ಬೇರೆಯವ್ರು ಈ ಥರ ಬಲೂನ್ ರೈಡ್ ಮಾಡೋದು ಕೂಡ ನೋಡೋ ಖುಷಿ. ನಾವೇ ಬಲೂನಲ್ಲಿ ಹೋಗಿಲ್ಲ ಅಂದ್ರೂ ಪರವಾಗಿಲ್ಲ, ಬೇರೆಯವ್ರು ಮಾಡ್ತಾ ಇದ್ದಾರಲ್ಲ ಅದು ನೋಡಿ ಕೂಡ ತುಂಬಾ ಖುಷಿ. ನೋಡಿ ಮೇಲೆ ಹೋಗ್ತಾ ಇದೆ, ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ನೋಡಿ, ಬೆಸ್ಟ್ ಸೈಟ್ ಅಂತ ಹೇಳ್ಬೋದು.
ಸ್ನೇಹಿತರೆ, ನಾವು ಈಗ ಹೋಗೋ ಹಾಟ್ ಏರ್ ಬಲೂನ್ ಇದೆ, ಅದನ್ನೀಗ ಫಿಲ್ ಮಾಡ್ತಾ ಇದ್ದಾರೆ. ಫಿಲ್ಲಿಂಗ್ ಎರಡು ಸ್ಟೇಜಸ್ಸಲ್ಲಿ ಮಾಡ್ತಾರೆ, ಒಂದು ಕೋಲ್ಡ್ ಇನ್ಫ್ಲೇಷನ್ ಮತ್ತು ಇನ್ನೊಂದು ಹಾಟ್ ಇನ್ಫ್ಲೇಷನ್. ಕೋಲ್ಡ್ ಇನ್ಫ್ಲೇಷನಲ್ಲಿ ನಾರ್ಮಲ್ ಗಾಳಿನ ಫಿಲ್ ಮಾಡ್ತಾರೆ, ದೊಡ್ಡ ದೊಡ್ಡ ಫ್ಯಾನ್ಸ್ ಯೂಸ್ ಮಾಡಿ. ಅದರಿಂದ ಬಲೂನ್ಗೊಂದು ಶೇಪ್ ಸಿಗುತ್ತೆ. ಈ ಎನ್ವಲೋಪ್ ಅಂತ ಏನು ಕರಿತೀವಿ, ಅದು ಸ್ಟೀಲ್ ಕೇಬಲ್ಸಿಂದ ಈ ಬಾಸ್ಕೆಟ್ಗೆ ಅಟ್ಯಾಚ್ ಆಗಿರುತ್ತೆ. ಆಮೇಲೆ ಪ್ರೊಪೇನ್ ಬರ್ನರ್ಸ್ನ ಯೂಸ್ ಮಾಡಿ ಬಿಸಿ ಗಾಳಿಯನ್ನು ತುಂಬುತ್ತಾರೆ. ಬಿಸಿ ಗಾಳಿ ಲೈಟ್ ಆಗಿರೋ ಕಾರಣ ಅದು ಬಲೂನ್ನ ಮೇಲೆಗೆ ಲಿಫ್ಟ್ ಮಾಡುತ್ತೆ. ಥಿಂಕ್ ಬಲೂನ್ ರೆಡಿ ಆಯಿತು, ಹೋಗೋಣ ಬನ್ನಿ.
Good morning captain. Wow, first time balloon ride ಹೋಗ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ. Hot air balloon. Captain Mustafa ಇದ್ದಾರೆ ಇಲ್ಲಿ. ಬಲೂನಲ್ಲಿ ಹೋಗೋದು ತುಂಬಾ ಡಿಫ್ರೆಂಟ್ ಟೈಪ್ ಎಕ್ಸ್ಪೀರಿಯನ್ಸು. ಈ ಎಕ್ಸ್ಪೀರಿಯನ್ಸ್ನ ಹೇಳಕ್ಕಂತೂ ಆಗ್ತಾ ಇಲ್ಲ, ಎಕ್ಸ್ಪೀರಿಯನ್ಸ್ ಮಾಡಿದ್ರೇ ಅದರ ಮಜಾ ಖುಷಿ ಏನಂತ ಗೊತ್ತಾಗುತ್ತೆ. ನೋಡಿ, ಸುಮಾರೊಂದು 50-60 ಬಲೂನು ಗಾಳಿಯಲ್ಲಿದೆ. ಇನ್ನು ಬೇರೆ ಬೇರೆ ಕಡೆಗಳಿಂದ ಲಾಂಚ್ ಆಗ್ತಾನೆ ಇದೆ. 50-60 ಇನ್ನೂ ಒಂದು 100 ಆಗಿದೆ ಅನ್ಕೋತೀನಿ ಇವಾಗ. ಇನ್ನು ಬೇರೆ ಎಲ್ಲಿಂದನೂ ಲಾಂಚ್ ಮಾಡ್ತಾ ಇದ್ದಾರೆ. ಕೆಳಗಡೆ ನೋಡಿ ಎಷ್ಟು ಮೇಲೆ ಆಲ್ರೆಡಿ ಬಂದ್ಬಿಟ್ಟಿದ್ದೀವಿ, ಇನ್ನೂ ತುಂಬ ಮೇಲೆ ಹೋಗೋದಿದೆ.
ಇಲ್ಲಿಂದ ನಾವು ಬ್ಯೂಟಿಫುಲ್ ಸನ್ರೈಸ್ನ ಕೂಡ ನಾವು ನೋಡ್ಬೋದು. ತುಂಬ ಮೇಲೆ ಬಂದುಬಿಟ್ಟಿದ್ದೀವಿ. ಲಕ್ಸರ್ ಅಥವಾ ಥೀಬ್ಸಲ್ಲಿರೋ ತುಂಬ ಇಂಪಾರ್ಟೆಂಟ್ ಮಾನ್ಯುಮೆಂಟ್ಸ್ ಏನಾಗಿದೆ, ಟೆಂಪಲ್ ಆಫ್ ಹಟ್ಶೆಪ್ಸುಟ್ ಮತ್ತು ವ್ಯಾಲಿ ಆಫ್ ಕಿಂಗ್ಸ್, ಅದೆಲ್ಲ ಇಲ್ಲಿಂದ ನಾವು ನೋಡ್ಬೋದು. ಅರ್ಧ ಮರುಭೂಮಿ ಮತ್ತು ಅರ್ಧ ಗ್ರೀನ್ ಏರಿಯಾ ಆಗಿದ್ರೂ ಕೂಡ ಲಕ್ಸರ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ಲಕ್ಸರ್ ಅಥವಾ ಥೀಬ್ಸ್ ಈ ಏನ್ಷಿಯಂಟ್ ಈಜಿಪ್ಷಿಯನ್ ಸಿವಿಲೈಸೇಷನಲ್ಲಿ ಸುವರ್ಣಯುಗ ಅಂತ ಏನು ಕರಿತೀವಿ, ನ್ಯೂ ಕಿಂಗ್ಡಮ್ ಅವರ ರಾಜಧಾನಿಯಾಗಿತ್ತು. ತುಂಬ ಬ್ಯೂಟಿಫುಲ್ ಸಿಟಿ. ಸುಮಾರು ಒಂದು 10 ಲಕ್ಷ ಪಾಪ್ಯುಲೇಷನ್ ಇದೆ. ಬಲೂನ್ ನಿಧಾನವಾಗಿ ಮೇಲೆ ಹೋಗ್ತಾನೇ ಇದೆ. ಮೇಲೆ ಹೋದಷ್ಟು ಎಲ್ಲ ಪ್ಲೇಸಸ್ಸು ಕ್ಲಿಯರಾಗಿ ಕಾಣೋ ಥರ ಆಗಿದೆ.
ಕ್ಯಾಪ್ಟನ್ ಹೇಳ್ತಾ ಇದ್ದಾರೆ 2000 ಫೀಟ್ ಮೇಲೆ ಬಂದಿದ್ದೀವಂತೆ, ಸುಮಾರು 600-700 ಮೀಟರ್ ಮೇಲೆ ಇದೀವಿ.
ಸುಮಾರು 870 ಮೀಟರ್ ಮೇಲೆ ಬಂದಿದ್ದೀವಿ. ಇದೊಂಥರ ಹೈಯೆಸ್ಟ್ ಪಾಯಿಂಟ್ ಅಂತ ಹೇಳ್ಬೋದು ಬಲೂನ್ ರೈಡ್ಗೆ. ಇಲ್ಲಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಬರೀ ಕೆಳಗಡೆ ಸೈಟ್ಸ್ ಮಾತ್ರ ಅಲ್ಲ, ಸುತ್ತಿರೋ ಬಲೂನ್ಸ್, ಸನ್ರೈಸು, ಈ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಟೆಂಪಲ್ ಆಫ್ ಹಟ್ಶೆಪ್ಸುಟ್ ಮಾತ್ರ ತುಂಬ ಕ್ಲಿಯರಾಗಿ ಕಾಣುತ್ತೆ. ನಿನ್ನೆ ಹೋಗಿದ್ದ ಪ್ಲೇಸ್ ಇದು, ಇವತ್ತು ನೋಡೋಕೆ ತುಂಬ ಚೆನ್ನಾಗಿದೆ ಇಲ್ಲಿಂದ.
ಸ್ನೇಹಿತರೆ, ಗ್ರೌಂಡಿಂದ ಸುಮಾರು 800 ಮೀಟರ್ ಮೇಲೆ ಇದ್ದೀವಿ. ತುಂಬ ಮೇಲೆ ಇದು ಫೀಲಿಂಗ್ ಬರ್ತಾ ಇದೆ. ಇದು ಗೊತ್ತಿಲ್ಲದೆ ಗೊತ್ತಿಲ್ಲದೆ ಸ್ಲೋ ಮೇಲೆ ಹೋಗ್ತಾನೇ ಇದೆ. ಇಲ್ಲಿ ನೋಡಿ, ಇನ್ನೊಂದು ಬಲೂನ್ ಮೇಲೆ ಇದೆ. ಅದು ಇನ್ನೂ ಒಂದು ಸುಮಾರು ಒಂದು 100 ಮೀಟರ್ ಮೇಲೆ ಇದ್ದಾಗಿದೆ. ವ್ಯಾಲಿ ಆಫ್ the Kings ಮೇಲೆ ಹೋಗ್ತಾ ಇದೆ. ಕ್ಯಾಪ್ಟನ್ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ, ಕೆಳಗಡೆ ಗ್ರೀನ್ ಏರಿಯಾ ಏನು ಏನು ಬೆಳೀತಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಶುಗರ್ ಕೇನ್, ಬನಾನಾ ಜಾಸ್ತಿ ಕಲ್ಟಿವೇಟ್ ಮಾಡ್ತಾರಂತೆ. ತುಂಬಾ ಗ್ರೀನ್ ಏರಿಯಾ ಕಮ್ಮಿ. ಅದಾದಮೇಲೆ ಸುತ್ತು ಎಷ್ಟು ನೋಡಿದ್ರು ಡೆಸರ್ಟೇ ನೋಡಿ.
ನಾನು ಕ್ಯಾಪ್ಟನ್ಗೆ ಕೇಳಿದೆ, ನಾವೇನಾದರೂ ವ್ಯಾಲಿ ಆಫ್ the Kings ಕಡೆ ಹೋಗ್ತೀವಂತ. ವ್ಯಾಲಿ ಆಫ್ the Kings ಕಡೆ ಹೋದರೆ ಈ ಟೆಂಪಲ್ ಹಾಟ್ಶೆಪ್ಸೂಟ್ ಮತ್ತು ವ್ಯಾಲಿ ಆಫ್ the ಕಿಂಗ್ಸ್ನ ತುಂಬ ಹತ್ತಿರದಿಂದ ನೋಡ್ಬೋದು. ಆ ಕಡೆ ಹೋಗಲ್ಲಂತೆ, ಇದು ಲ್ಯಾಂಡಿಂಗ್ ಬೇರೆ ಕಡೆ ಅಂತೆ. ಅಲ್ಲಿ ಎಲ್ಲೋ ಬಲೂನ್ ಇದೆಯಲ್ಲ, ಅದ್ರ ಹಿಂದ್ಗಡೆ ಅಥವಾ ಅದ್ರ ಕೆಳಗಡೆ ಕಾಣ್ತಾ ಇರೋದೇ ಈ ಮೆಡಿನೆಟ್ ಅಬು ಟೆಂಪಲ್ಲು. ತುಂಬ ಹಳೆ ಟೆಂಪಲ್ ಅಂತ ಕೂಡ ಹೇಳ್ಬೋದು. ನೋಡಿದ್ರೆ ನಿಮಗೆ ರಾಮೇಸಿಯಂ ಕೂಡ ಇಲ್ಲಿಂದ ಕಾಣುತ್ತೆ ಕೆಳಗಡೆ. ರಾಮ್ಸೆಸ್ the great to ಕಟ್ಸಿರೋ ಟೆಂಪಲ್ ಅದು ಕೂಡ ಇವಾಗ ತುಂಬಾ ಬಿದ್ದೋಗ್ಬಿಟ್ಟಿದೆ ಕಂಪ್ಲೀಟಾಗಿ ಅಂತ ಕೂಡ ಹೇಳ್ಬೋದು. ತುಂಬ ಬ್ಯೂಟಿಫುಲ್ಲಾಗಿ ಕಾಣುತ್ತೆ ಇಲ್ಲಿಂದ. ಬೆಟ್ಟಗಳು ಮತ್ತು ಪಕ್ಕದಲ್ಲಿ ಡೆಸರ್ಟು, ಮಧ್ಯದಲ್ಲಿ ಗ್ರೀನ್ ಏರಿಯಾ.
ಕೆಳಗಡೆ ಇಳೀತಾ ಇರೋ ಹಾಗಿದೆ. ನಿನ್ನೆ ಮೊನ್ನೆ ಎಲ್ಲ ನಾವು ಅದು ಒಳಗಡೆ ಹೋಗಿ ನೋಡಿದ ಟೆಂಪಲ್ಸ್ನ ಮೇಲೆಯಿಂದ ನೋಡೋದೊಂದು ಡಿಫ್ರೆಂಟ್ ಲೆವೆಲ್ ಆಫ್ ಎಕ್ಸ್ಪೀರಿಯನ್ಸ್ ಮತ್ತು ಸ್ಯಾಟಿಸ್ಫ್ಯಾಕ್ಷನ್ ಅದು ತುಂಬಾ. ಬಲೂನ್ ರೈಡ್ ಸ್ವಲ್ಪ ಹೊತ್ತಲ್ಲೇ ಮುಗಿಯುತ್ತೆ. ಫುಲ್ ಡೇ ಬಲೂನ್ ರೈಡ್ಸ್ ಮಾಡಲ್ಲ, ಬೆಳಗ್ಗೆ ಮಾತ್ರ ಬಲೂನ್ ರೈಡ್ಸ್ ಮಾಡ್ತಾರಂತೆ. ಕೊನೆಗೆ ಲ್ಯಾಂಡ್ ಆಗ್ತಾ ಇದೆ ಬಲೂನ್. ಸ್ನೇಹಿತರೆ, ಬಲೂನ್ ರೈಡ್ ಮುಗೀತು. ಇದೊಂದು ತುಂಬ ಅಮೇಝಿಂಗ್ ಎಕ್ಸ್ಪೀರಿಯನ್ಸ್. ಎಲ್ಲರೂ ಒಂದು ಬಾರಿ ಈ ಥರ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಸೊ ಅಷ್ಟು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಇದು. ಎಸ್ಪೆಷಲಿ ಈ ಥರ ಏರಿಯಾ ಇದೆಯಲ್ಲ, ಈ ಥರ ಹಿಸ್ಟಾರಿಕಲ್ ಪ್ಲೇಸಸ್ನೆಲ್ಲ ನಾವು ತುಂಬ ಮೇಲಿಂದ ನೋಡಿದ್ರೆ ತುಂಬ ಡಿಫ್ರೆಂಟ್ ಯುನೀಕ್ ಆಗಿರುತ್ತೆ. ಜನರಲ್ ನಾವು ಫ್ಲೈಟಲ್ಲಿ ಹೋಗ್ಬೇಕಾದ್ರೆ ಯಾವುದೋ ಒಂದು ನೋಡ್ತಾ ಇರ್ತೀವಿ ಅಷ್ಟೇ ಹೊರತು, ಇವಾಗ ನೆನ್ನೆ ಮನೆ ಪ್ಲೇಸ್ ಇದೆಯಲ್ಲ, ಅದನ್ನು ಮೇಲೆಯಿಂದ ನೋಡೋ ಎಕ್ಸ್ಪೀರಿಯನ್ಸೇ ಬೇರೆ ಅಂತ ನಾವು ಹೇಳ್ಬೋದು.
ಬಲೂನ್ ಓಡಿಸೋದು ಕೂಡ ಒಳ್ಳೆ ಫ್ಲೈಟ್ ಥರನೇ. ಇದನ್ನು ಬಲೂನ್ ರೈಡ್ ಮಾಡಿಸೋರನ್ನ ಕ್ಯಾಪ್ಟನ್ ಅಂತ ಕರೀತಾರೆ. ಸೇಮ್ ಫ್ಲೈಟ್ ಪೈಲಟ್ ಥರನೇ ಡ್ರೆಸ್ ಹಾಕಿರ್ತಾರೆ. ಮತ್ತು ಎವ್ರಿ ಸೆಕೆಂಡ್ ಅವ್ರು ಯಾವ ಆಲ್ಟಿಟ್ಯೂಡು, ಏನು ಸ್ಪೀಡು, ವಿಂಡ್ ಸ್ಪೀಡ್ ಏನು, ವಿಂಡ್ ಡೈರೆಕ್ಷನ್ ಏನು ಎಲ್ಲ ಅವರು ನೋಡ್ತಾನೆ ಇರ್ತಾರೆ. ತುಂಬ ಸೇಫಾಗಿ ಎಲ್ಲರನ್ನೂ ಮತ್ತೆ ಕೆಳಗಡೆ ಕರ್ಕೊಬರ್ಬೇಕಲ್ವಾ, ಸೊ ಅದೇ ರೀಸನ್ಗೆ ತುಂಬಾ ಸೇಫಾಗಿ ಓಡಿಸ್ಬೇಕಾಗುತ್ತೆ ಇದು. ನಾವು ಮ್ಯಾಕ್ಸಿಮಮ್ ಆಲ್ಟಿಟ್ಯೂಡ್ 870 ಮೀಟರ್ಸ್ ಹೋಗಿದ್ವಂತೆ. It's good experience guys, ಆದರೆ ಮಾಡಿ ನೋಡಿ. Thank you so much.